ಚತುರ್ಥಾವರಣಂ ಪೂಜಯಾಮಿ. ಓಂ ಇಂದ್ರಾಯ ನಮಃ, ಓಂ ಅಗ್ನಯೇ ನಮಃ, ಓಂ ಯಮಾಯ ನಮಃ, ಓಂ ನಿರತೆ ನಮಃ, ಓಂ ವರುಣಾಯ ನಮಃ, ಓಂ ವಾಯುವೇ ನಮಃ, ಓಂ ಕುಬೇರಾಯ ನಮಃ, ಓಂ ಈಶಾನಾಯ ನಮಃ, ಓಂ ಶ್ರೀ ಸತ್ಯನಾರಾಯಣ ಸ್ವಾಮಿನೇ ನಮಃ. ಪಂಚಮ ಆವರಣಂ ಪೂಜಯಾಮಿ ನಮಃ. ಓಂ ಸತ್ಯಾತ್ಮನೇ ನಮಃ, ಓಂ ಸತ್ಯಭೂತಾಯ ನಮಃ, ಓಂ ಸತ್ಯಪುರುಷಾಯ ನಮಃ, ಓಂ ಸತ್ಯನಾಥಾಯ ನಮಃ.
ಆವರ್ತೋ ನೈಕಮಾಯೋ ಮಹಾಶನಃ ಅದೃಶ್ಯೋ ವ್ಯಕ್ತರೂಪಶ್ಚ ಸಹಸ್ರಜಿದನಂತಜಿತ್.
ವಿವಾಹ ಕಾಲದಲ್ಲೂ ವ್ರತವನ್ನು ಆಚರಿಸಲಿಲ್ಲ. ಇದರಿಂದ ಸ್ವಾಮಿಗೆ ಅವನಲ್ಲಿ ಕ್ರೋಧ ಉಂಟಾಯಿತು. ಆ ಬಳಿಕ ವ್ಯಾಪಾರದಲ್ಲಿ ಬುದ್ಧಿಶಾಲಿಯಾದ ಆವರ್ತಕನು ಕಾಲ ಕಾಲವಶದಿಂದಲೋ ಸ್ವಕರ್ಮ ವಶದಿಂದಲೋ ಪ್ರೇರೇಪಿಸಲ್ಪಟ್ಟ.
ನಾರಾಯಣ ಸತ್ಯನಾರಾಯಣ ನಾರಾಯಣ ಸತ್ಯನಾರಾಯಣ ನರಹರಿ ರೂಪ ಪೂರ್ಣೇಂದುವದನೆ ಶ್ರೀಪದ್ಮಚರಣೆ ಗೀತಾಸುಧಾರ್ಚಿತ ಪರಮ ಪಾವನೆ ನೀರಾಜನಂ. ಇಲ್ಲೊಂಚೂರು ಕೊಡು ರಜತ್, ಸ್ವಲ್ಪ ದರ್ಕನ್.
ತೀರ್ಥ ಪ್ರಸಾದ ಯಾರೇ ಸಿಕ್ಕಿಲ್ಲ?
ಸರ್ ಇಲ್ಲಿ
ತೊಗೊಳ್ಳಿ.
ಆಶೀರ್ವಾದ ಮಾಡಿ.
ತೀರ್ಥ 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 ಇಸ್ಕೊಂಬಿಡಮ್ಮ ಅದನ್ನ ಒಳಗಿಡ್ರಿ. ಅವ್ರು ಕೊಟ್ರೆ.